Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಶುಕ್ರವಾರ, ನಾನು ಮಧ್ಯಾಹ್ನ ಹನ್ನೆರಡೂವರೆ ಆಗಿದೆ ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಹೋಗಿ ಬಂದೆ ಬಿಲ್ಡಿಂಗ್ ಹತ್ರ. ನನ್ನ ಒಂದು ರೂಟೀನೇ ಆಗಿರುತ್ತೆ, ಬೆಳಗ್ಗೆ ಬಿಲ್ಡಿಂಗ್ ಹತ್ರ ಹೋಗ್ಬಿಟ್ಟು ಬರ್ತೀನಿ. ಇವಾಗ ಸ್ವಲ್ಪ ಅಲ್ಲಿ ಗ್ರಾನೈಟ್ ಕೆಲಸ ಅದೆಲ್ಲ ಮಾಡ್ಕೊಳ್ತಾ ಇದ್ದಾರೆ ಅಲ್ವಾ, ನನಗೆ ಅಲ್ಲಿ ಡಸ್ಟು ಇರೋದಕ್ಕಾಗಲ್ಲ, ಹಾಗಾಗಿ ಮನೆಗೆ ಬಂದುಬಿಡ್ತೀನಿ. ಮುಂಚೆ ಎಲ್ಲ ಬಂದು ಏನಂತ ಅಂದರೆ ಗಾರೆ ಕೆಲಸ ಎಲ್ಲ ಮಾಡ್ಕೊಳ್ಳುವಾಗ ಅಲ್ಲೇ ಇರ್ತಾಯಿದ್ದೆ. ಆವಾಗೇನು ಅಷ್ಟೊಂದು ಏನೂ ಅನಿಸ್ತಾ ಇರಲಿಲ್ಲ, ಜಾಸ್ತಿ ಬಿಸಿಲಿದ್ರೂ ಕೂಡ ಹೇಗೋ ಮೇಂಟೈನ್ ಆಗಿ ಹೋಗ್ತಾಯಿತ್ತು, ಅಷ್ಟೊಂದೇನು ಕಷ್ಟ ಕೂಡ ಅನಿಸ್ತಾ ಇರಲಿಲ್ಲ, ಇರ್ತಾ ಇದ್ದೆ. ಬಟ್ ಇವಾಗ ಇವಾಗ ಅದು ಗ್ರಾನೈಟ್ ಕಟ್ ಮಾಡ್ಕೊಳ್ತಾರೆ ಅಥವಾ ಟೈಲ್ಸ್ ಕಟ್ ಮಾಡ್ಕೊಳ್ತಾರೆ, ಅದು ಧೂಳಿರುತ್ತೆ ಅಲ್ವಾ, ಅದು ಹೋಗಿ ಹೋಗಿ ಮೂಗೊಳಗೆ ಒಂಥರ ಬ್ಲಾಕ್ ಆದಂಗೆ ಆಗೋಗ್ಬಿಟ್ಟಿತ್ತು. ತುಂಬ ಉಸಿರಾಡೋಕ್ಕೆ ಕಷ್ಟ ಅನ್ನೋ ಥರ ಆಗ್ತಾಯಿತ್ತು ನನಗೆ. ಮತ್ತು ಕೋಲ್ಡ್ ಕೂಡ ಯಾವಾಗಲೂ ಕೂಡ ಅಷ್ಟೇ, ಕೋಲ್ಡ್ ಬಂದರೆ ಏನೊಂದು ಒಂದು ವಾರ ಮ್ಯಾಕ್ಸಿಮಮ್ ಅಂದರೆ ಅದಾದಮೇಲೆ ಏನು ಅಷ್ಟಾಗಿ ಇರ್ತಿರ್ಲಿಲ್ಲ. ಬಟ್ ನೀವು ನಂಬ್ತೀರಾ ಅಲ್ವಾ, ನನಗೆ almost two and half weeks ಆಯಿತು ಕೋಲ್ಡ್ ಥರ ಆಗಿ, ಏನೋ ಒಂಥರ ಹಿಂಸೆ ಹಿಂಸೆ. ಹಾಗಾಗಿ ಬೇಡ, ಸ್ವಲ್ಪ ಹೋಗೋದೇ ಬೇಡ ಅಲ್ಲಿಗೆ, ಸಂಜೆ ಮೇಲೆ ಹೋಗೋಣ, ಕೆಲಸ ಎಲ್ಲ ಅಲ್ಲಿ ಕಂಪ್ಲೀಟ್ ಆಗಿರುತ್ತಲ್ಲ ಆವಾಗ ಹೋಗಿ ಏನು ಕೆಲಸ ಆಗಿರುತ್ತೆ ಅದನ್ನು ನೋಡ್ಕೊಂಬರೋಣ ಅಂತ ಸಂಜೆ ಹೋಗ್ತೀನಿ. ಇಲ್ಲ ಅಂದರೆ ಟೀ ಕೊಡಬೇಕು ಅಂತ ಅಂದಾಗ ಆವಾಗ ಹೋಗಿ ಏನು ಕೆಲಸ ಆಗ್ತದೆ ಅಂತ ನೋಡ್ಕೊಂಡು ಬರ್ತೀನಿ. ಇಷ್ಟೇ. ಹಾಗೆಯೇ ಇವತ್ತು ಕೂಡ ಅಷ್ಟೇ, ಕೆಳಗಡೆ ಬಾಡಿಗೆ ಮನೆಗೆ ಅದಾದಮೇಲೆ ಬಾತ್ರೂಮ್ಗೆ ಎಲ್ಲನೂ ಕೂಡ ಟೈಲ್ಸ್ ಹಾಕ್ಕೊಳ್ತಾಯಿದ್ರು. ಇನ್ನು ಕೂಡ ನಾನೇನು ಹಬ್ಬಕ್ಕೆ ಮನೆ ಕ್ಲೀನೇ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಮನೆ ಕ್ಲೀನ್ ಮಾಡ್ಕೊಂಬಿಟ್ಟಿರ್ತೀರ ಅಂತ ಅಂದ್ಕೊಳ್ತೀನಿ. ನಮ್ಮ ಮನೆಯಲ್ಲಿ ಏನೂ ಕೂಡ ಮಾಡೇ ಇಲ್ಲ. ನಂಗೊಂದು ಸ್ವಲ್ಪ ಏನೋ ಹುಷಾರಿಲ್ದಂಗೆ ಆಗೋಗಿತ್ತಲ್ಲ, ಮತ್ತು ಅದೊಂಥರ ಕೋಲ್ಡ್ ಬೇರೆ, ಏನೋ ಒಂಥರ ನಿಶಕ್ತಿ ಥರ ಅನ್ನಿಸ್ತಾಯಿತ್ತು. ಹಾಗಾಗಿ ಮಾಡೋಣ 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 ಅಂತ ಅಂದ್ಕೊಂಡು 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 ಶುಕ್ರವಾರ ತನಕ ಬಂದಿದ್ದೀನಿ. ಇನ್ನೇನು ಮುಂದಿನ ವಾರನೇ ಇರೋದು. ಸೊ ಹಬ್ಬ ನೋಡೋಣ ಹೇಗಾಗುತ್ತೋ ಹಾಗೆ. ನಾಳೆ ಸ್ಯಾಟರ್ಡೆ ಸಂಡೇ ಜೀವನ್ ಕೂಡ ಇರ್ತಾರೆ, ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹೇಗಾಗುತ್ತೆ.
ಅವತ್ತಿನ ದಿನ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಸ್ಯಾಟರ್ಡೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಿಲ್ಡಿಂಗ್ ಹತ್ರ ಇವತ್ತು ಟೈಲ್ಸ್ ಹಾಕ್ಕೊಳ್ತಾ ಇದ್ದಾರೆ ಬಾತ್ರೂಮಿಗೆಲ್ಲನೂ. ಸೊ ನಾವು ಒಂದೊಂದು ಬಾತ್ರೂಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಆದ ಟೈಲ್ಸ್ನ ಪರ್ಚೇಸ್ ಮಾಡಿದ್ದೀವಿ. ಸೊ ಇವತ್ತು ಬಂದು ಸೆಕೆಂಡ್ ಫ್ಲೋರಲ್ಲಿ ಇರುವಂತಹ ಬಾತ್ರೂಮ್ಗೆ ಹಾಕ್ಕೊಳ್ತಾ ಇದ್ದಾರೆ. ಸೊ ಅದನ್ನು ನಿಂತ್ಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ನೋಡಿದೆ. ಅದಾದಮೇಲೆ ಇವಾಗ ಹೊರಗಡೆ ಎಲಿವೇಷನ್ಗೆ ಬಂದುಬಿಟ್ಟು ಪ್ಲಾಸ್ಟಿಂಗ್ ಮಾಡ್ಕೊಳ್ತಾ ಇದ್ದಾರೆ. ನಾನು ನಿಜವಾಗ್ಲೂ ಮನೆ ಒಳಗಡೆ ಕೆಲಸಗಳೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಕಂಪ್ಲೀಟ್ ಆಗಿದೆ. ಬಟ್ ನಮ್ಮ ಮೇಸ್ತ್ರಿ ಏನು ಕೆಲಸ ಉಳಿಸ್ಕೊಂಡಿದ್ದಾರೆ ಅಲ್ವಾ, ಅದಂತೂ ಇನ್ನೂ ಬೇಕಾದಷ್ಟು ಕೆಲಸಗಳಿದ್ದಾವೆ. ಅದನ್ನು ಯಾವಾಗ ಮುಗಿಸ್ತಾರೋ ಗೊತ್ತಿಲ್ಲ. ಎಲಿವೇಷನ್ನೇ ಮಾಡ್ತಾಯಿದ್ದಾರೆ ಇನ್ನೂ. ಇನ್ನು ಇವರು ಕೆಲಸ ಎಲ್ಲ ಮುಗಿಸಿದ್ಮೇಲೆ ನಾವು ಬೇರೆ ಕೆಲಸ ಎಲ್ಲ ಮಾಡ್ಸೋಣ ಅಂತ ಅಂದ್ಕೊಂಡು ಕಾಯ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಿದ್ರೆ ಇಷ್ಟು ಕೆಲಸ ಕೂಡ ಮುಂದುವರಿತಾ ಇರಲಿಲ್ಲ. ನಿಜವಾಗ್ಲೂ ನನಗೆ ಈ ಒಂದು ವಿಚಾರದಲ್ಲಿ ತುಂಬ ಅಂದರೆ ತುಂಬ ಬೇಜಾರಿದೆ. ಇನ್ನೂ ಯಾವುದೇ ಕೆಲಸಗಳು ಕೂಡ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಎಲಿವೇಷನ್ ಬಾಕಿ ಇದೆ. ಅದನ್ನು ಕಂಪ್ಲೀಟ್ ಮಾಡೋದಕ್ಕೆ ನೀವು ನಂಬ್ತೀರಾ ಇಲ್ವೋ, ಆಲ್ಮೋಸ್ಟ್ ಒನ್ ಮಂತಿಂದ ಮಾಡ್ತಾಯಿದ್ದಾರೆ. ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳಿ? ನನಗಂತೂ ಎಷ್ಟು ಇರಿಟೇಟ್ ಆಗುತ್ತೆ ಅಂತ ಅಂದರೆ, ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಆಲ್ಮೋಸ್ಟ್ ಒಂದು ಸ್ವಲ್ಪ ಬಿಲ್ಡಿಂಗ್ಗಳೆಲ್ಲ ನಡೀತಾ ಇದೆ. ಅದು ಪೇಂಟಿಂಗ್ ಎಲ್ಲ ಆಗಿ ಫುಲ್ ಇನ್ನೇನು ಗೃಹಪ್ರವೇಶಕ್ಕೆ ಬಿಲ್ಡಿಂಗ್ ರೆಡಿಯಾಗಿ ನಿಂತಿದೆ. ಆ ಥರ ಎಲ್ಲ ನೋಡಿದಾಗ ನನಗೆ ಬೇಜಾರಾಗುತ್ತೆ, ಅಯ್ಯೋ ನಾವು ಅದೇ ಟೈಮಲ್ಲೇ ಸ್ಟಾರ್ಟ್ ಮಾಡಿದ್ದು, ಬಟ್ ನಮ್ದು ಇನ್ನೂ ಕೂಡ ಕೆಲಸಗಳಾಗ್ತಿದೆಯಲ್ಲ ಅಂತ.
ಏನಂತ ಅಂದರೆ ಒಂದು ಫ್ಲೋರ್ ಹೆಚ್ಚಿಗಿದೆ ಅಷ್ಟೇ, ಬಿಟ್ಟರೆ ಇನ್ನೇನೂ ಡಿಫ್ರೆನ್ಸ್ ಇಲ್ಲ. ಬಟ್ ನಮ್ದು ಇನ್ನೂ ಎಷ್ಟೋ ಕೆಲಸ ಹಿಂದೆ ಇದೆ ಅಂತಲೇ ಹೇಳ್ಬೋದು. ಅದೆಲ್ಲದಕ್ಕೂ ಮೇನ್ ಕಾರಣ ಬಂದು ಮೇಸ್ತ್ರಿ ಅವ್ರದ್ದೇ ಅಂತಲೇ ಹೇಳ್ಬೋದು. ನಮ್ಮದು ಮೇಸ್ತ್ರಿ ಕೆಲಸ ಎಲ್ಲ ಬೇಗ ಬೇಗ ಕಂಪ್ಲೀಟ್ ಆಗೋಗ್ಬಿಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಆಲ್ಮೋಸ್ಟ್ ಗ್ರಾನೈಟ್ ಕೆಲಸ ಆಗಿ ನಮ್ಮದು ಇಂಟೀರಿಯರ್ ಕೆಲಸನೇ ಸ್ಟಾರ್ಟ್ ಆಗ್ತಾಯಿತ್ತು ಅಂತ ಅಂದ್ಕೊಳ್ತೀನಿ. ಬಟ್ ಇದೊಂದು ವಿಚಾರದಿಂದ ನಮಗೆ ಬೇಜಾರು ಅಂತಲೇ ಹೇಳ್ಬೋದು. ನನಗೆ ಅಂತಲೇ ಅಲ್ಲ, ನಮ್ಮ ಅಪ್ಪಂಗೆ, ಜೀವನ್ಗೆ ಇಬ್ರಿಗೂ ಕೂಡ ಬೇಜಾರು ಅಂತಲೇ ಹೇಳ್ಬೋದು.
ನೋಡೋಣ ಇನ್ನು ಯಾವಾಗ ಇನ್ನು ಎಷ್ಟು ಟೈಮ್ ತೊಗೊಂಡು ಕಂಪ್ಲೀಟ್ ಮಾಡ್ತಾರೆ ಎಲಿವೇಶನ್ ಅಂತ.
Because ನಮ್ಮದು ಹೊರಗಡೆ ಏನು ಲಪೋತ್ರ ಬರಬೇಕು, ಸೊ ಅದು ಕೂಡ ಬ್ಯಾಲೆನ್ಸ್ ಇದೆ, ಸ್ಟೆಪ್ಸು ಅದೆಲ್ಲ ಕೂಡ ಬ್ಯಾಲೆನ್ಸ್ ಇದೆ. ಏಂತಕ್ಕೆ ಅಂತ ಅಂದರೆ ಇವರು ಎಲಿವೇಷನ್ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಸಿಮೆಂಟೆಲ್ಲ ಏನು ಕಲ್ಸ್ಕೊಬೇಕು ಅದೆಲ್ಲ ಹೊರಗಡೆನೇ ಕಲ್ಸ್ಕೊತಾ ಇರೋದ್ರಿಂದ ಒಂದು ಸ್ವಲ್ಪ ಅದೆಲ್ಲ ಪೆಂಡಿಂಗ್ ಉಳಿಸ್ಕೊಂಡಿದ್ದೀವಿ. ಅದೆಲ್ಲ ಅವರೇನಂದರೆ ಬೇಗ ಬೇಗನೆ ಹಾಕ್ಬಿಡ್ತಾರೆ ಗ್ರಾನೈಟ್ ಅವರು, ಅದೇನು ಟೈಮ್ ತೊಗೊಳ್ಳಲ್ಲ. ಸೊ ಹಾಗಾಗಿ ಸ್ವಲ್ಪ ಪರವಾಗಿಲ್ಲ ಅಂದ್ಬಿಟ್ಟು ನಾವೇ ಅದನ್ನೊಂದನ್ನು ಉಳಿಸ್ಕೊಂಡಿದ್ದೀವಿ. ಸೊ ಇವಾಗ ನೋಡ್ಬೋದು ನೀವೇ ಎಲ್ಲ ಎಲಿವೇಷನ್ದು ಕೆಲಸ ಮಾಡ್ಕೊಳ್ತಾ ಇದ್ದಾರೆ. ನಾನೇನು ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳ್ತಾಯಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಳ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಗ್ರಾನೈಟ್ ಅವ್ರು ಬಂದ್ಬಿಟ್ಟು ಕೆಳಗಡೆ ಪಿ ಒ ಪಿ ಏನು ಇರುತ್ತೆ ಪೌಡರ್ನ ಮಿಕ್ಸ್ ಮಾಡಿಬಿಟ್ಟು ಈ ಥರ ಹಾಕ್ತಾ ಇದ್ದಾರೆ. ಏನಕ್ಕೆ ಅಂತ ಅಂದರೆ ಇಲ್ಲಿ ನಾವು ಕೆಳಗಡೆ ವೈಟ್ ಗ್ರಾನೈಟ್ ಹಾಕಿದ್ದೀವಿ ಅಲ್ವಾ, ಇಲ್ಲಿ ಗಾರೆ ಕೆಲಸದವ್ರು ಇನ್ನೂ ಕೆಲಸ ಇರೋದ್ರಿಂದ ಅವರೆಲ್ಲ ಓಡಾಡ್ತಾ ಇರ್ತಾರೆ. ಮತ್ತು ಸುಮ್ಮನೆ ಸಿಮೆಂಟ್ ಧೂಳು, ಆಮೇಲೆ ಅದ್ರ ಸಿಮೆಂಟ್ದು ಕರೆ ಇವೆಲ್ಲ ಹಿಡ್ಕೊಂಬಿಡುತ್ತೆ ಅನ್ನೋದಕ್ಕೋಸ್ಕರ ನಮ್ಮ ಗ್ರಾನೈಟ್ ಹಾಕೋರು ಈ ರೀತಿ ಪಿ ಒ ಪಿನ ತಂದುಕೊಡಿ, ಅದು ಮಿಕ್ಸ್ ಮಾಡಿಬಿಟ್ಟು ನಾವು ಈ ರೀತಿಯಾಗಿ ಹಾಕ್ತೀವಿ. ಸೊ that ಯಾರನ್ನು ಓಡಾಡಿದ್ರೆ ಏನೂ ಕೊಳೆ ಆಗಲ್ಲ ಅದು, ಮತ್ತು ಏನು ಸ್ಕ್ರ್ಯಾಚಸ್ ಆ ಥರ ಎಲ್ಲ ಏನೂ ಆಗಲ್ಲ, ಸೊ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಹೇಳಿದ್ರು. ಸರಿ, ಜೀವನ್ ಕೂಡ ಹೇಗಿದ್ರು ಮನೆಯಲ್ಲೇ ಇದ್ರಲ್ವ, ತಂದ್ಕೊಟ್ಟಿದ್ರು, ಅದನ್ನೋಸ್ ಅದಕ್ಕೋಸ್ಕರ ಮಿಕ್ಸ್ ಮಾಡಿ ಈ ಥರ ಹಾಕಿದ್ದಾರೆ. ಏನೋ ಒಂದು ಹತ್ತು ಹದಿನೈದು ನಿಮಿಷದಲ್ಲೆಲ್ಲ ಫುಲ್ ಕಂಪ್ಲೀಟ್ ಡ್ರೈ ಆಗುತ್ತೆ, ಅದಾದಮೇಲೆ ಓಡಾಡ್ಬೋದು ಅಂತ ಹೇಳಿದ್ರು. ಸೊ ನಾವು ಕೂಡ ಅಲ್ಲೇ ವೆಯ್ಟ್ ಮಾಡ್ತಾ ಇದ್ವಿ ಒಂದು ಹತ್ತು ಹದಿನೈದು ನಿಮಿಷ. ಇನ್ನೇನು ಗಾರೆ ಕೆಲಸದವ್ರದ್ದು ಕೂಡ ಕೆಲಸ ಎಲ್ಲ ಕಂಪ್ಲೀಟ್ ಆಗಿತ್ತು, ಅವರು ಕೂಡ ಇನ್ನೇನು ಮನೆಗೆ ಹೊರಡೋ ಟೈಮ್ ಅಲ್ವಾ, ಹಾಗಾಗಿ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಅವತ್ತಿನ ದಿನ ಮತ್ತೆ ನಾನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಮತ್ತೆ ನಾನು ವ್ಲಾಗ್ನ ಯಾವಾಗ ಅಂದರೆ ಸೋಮವಾರ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೋಮವಾರ ಬೆಳಗ್ಗೆಯಿಂದ ವ್ಲಾಗ್ನ ಮತ್ತೆ ಶುರು ಮಾಡಿದೆ. ಸೊ ಅವಾಗವಾಗ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡಿರ್ತೀನಿ ಅಲ್ವಾ, ಅದನ್ನು ಒಂದೇ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಪ್ಪುಗೆ ಅಂತ ಅಂದ್ಬಿಟ್ಟು ಇವಾಗ ಬೆಳಗ್ಗೆ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ನಾನು ರವೆ ದೋಸೆ ಮಾಡ್ತಾ ಇರೋವಂಥದ್ದು. ಅವನಿಗೆ ಟೈಮ್ ಟೇಬಲ್ನ ಕೊಟ್ಬಿಟ್ಟಿದ್ದಾರೆ, ಯಾವ್ಯಾವ ದಿನ ಏನೇನು ತಿಂಡಿನ ಕೊಟ್ಟು ಕಳಿಸ್ಬೇಕು ಅಂತ ಅಂದ್ಬಿಟ್ಟು. ಅದೇ ಪ್ರಕಾರದಲ್ಲೇ ನಾವು ಅಪ್ಪುಗೆ ತಿಂಡಿನ ಕೊಟ್ಟು ಕಳಿಸ್ಬೇಕು.
ಬೆಳಗ್ಗೆ ಸೋಮವಾರ ಆಗಿರೋದ್ರಿಂದ ಇವತ್ತು ದೋಸೆ ಅಂತ ಇತ್ತು.
ದೋಸೆ ಮಾಡಿಬಿಟ್ಟು ಅಪ್ಪನ ರೆಡಿ ಮಾಡಿ ಸ್ಕೂಲಿಗೆ ಕೂಡ
ಸೊ ದೋಸೆ ಮಾಡಿದ್ದೀನಿ, ಕಳಿಸಿದ್ದಾಯಿತು. ಇವಾಗ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕಾಗಿತ್ತಲ್ವ, ಇನ್ನೂ ಡಿಲೇ ಮಾಡ್ಕೊಂಡು ಕುತ್ಕೊಂಡ್ರೆ ಇನ್ನೇನು ಹಬ್ಬಕ್ಕೆ ಒಂದು ಎರಡು ಮೂರು ದಿನ ಬಾಕಿ ಇರುತ್ತೆ ಅಷ್ಟೇನೆ. ಮತ್ತು ಆಮೇಲೆಲ್ಲ ಕೆಲಸಗಳು ಮಾಡ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ಇವತ್ತೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ನಿಂತ್ಕೊಂಡಿದ್ದೀನಿ. ಹಾಗೆಯೇ ನಮ್ಮ ಅಮ್ಮನ ಕೂಡ ಕರೆದೆ. ಒಬ್ಬಳೇ ಈ ಥರ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ಬೇಕಂದಾಗ ಬೋರ್ ಆಗುತ್ತೆ ಅಲ್ವಾ, ಅಟ್ಲೀಸ್ಟ್ ಅಮ್ಮ ಇದ್ದರು ಅಂತ ಅಂದರೆ ಮಾತಾಡಿಕೊಂಡು ಹಂಗೆ ಕೆಲಸಗಳನ್ನ ಮಾಡ್ಕೊಬೋದು ಅನ್ನೋದಕ್ಕೋಸ್ಕರ ಹೀಗೆ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಸೊ ನಮ್ಮ ಅಮ್ಮಂಗೆ ನಾನು ಹೇಳ್ತಾ ಇದ್ದೆ, ನಾನೆಲ್ಲ ವಾಶ್ ಮಾಡ್ಬಿಟ್ಟು ಕೊಡ್ತೀನಿ ಮಮ್ಮಿ, ನೀವು ಒರೆಸ್ಬಿಟ್ಟು ಇಟ್ಕೊಟ್ಬಿಡಿ, ಆಮೇಲೆ ನಾನು ಜೋಡಿಸ್ಕೊಳ್ತೀನಿ ಎಲ್ಲನೂ ಅಂತ. ಸೊ ಹೀಗೆ ಮಾತಾಡ್ಕೊಂಡು ಮಾತಾಡಿಕೊಂಡು ನಮ್ಮಮ್ಮನೂ ಕೂಡ ನನಗೂ ಹೆಲ್ಪ್ ಮಾಡಿ ಕೊಟ್ಟರು. ನಿಜವಾಗ್ಲೂ ಎಷ್ಟು ಬೇಗ ಟೈಮ್ ಹೊಟ್ಟೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಅಪ್ಪುನ ಸ್ಕೂಲಿಗೆ ಕಳಿಸಿದ್ದು ಒಂದು ಹತ್ತು ನಿಮಿಷ ಏನೋ ಕುತ್ಕೊಂಡಿದ್ದೆ ಅಷ್ಟೇನೆ. ಒಂಬತ್ತು ಗಂಟೆಯಿಂದ ನಾನು ಕೆಲಸ ಶುರು ಮಾಡಿದ್ದು, ಮಾಡ್ತಾ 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 ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಆಮೇಲೆ ನಮ್ಮ ಅಮ್ಮನೂ ಕೂಡ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಹಾಗೆ ಮನೆಗೆ ಹೊರಟರು. ಆಮೇಲೆ ನಾನು ಸುಪ್ರಿಯಂಗೆ ಫೋನ್ ಮಾಡಿಕೊಂಡು ಅವ್ರ ಹತ್ರ ಮಾತಾಡಿಕೊಂಡು ಕೆಲಸಗಳನ್ನ ಮಾಡಿಕೊಂಡೆ. ಆಮೇಲೆ ಉಷಾಕಂಗೆ ಕಾಲ್ ಮಾಡಿದೆ, ಅವ್ರ ಹತ್ರ ಮಾತಾಡಿಕೊಂಡು ಹೀಗೆ ಕೆಲಸಗಳನ್ನ ಮಾಡಿಕೊಂಡೆ. ನಿಜವಾಗ್ಲೂ ನನಗೆ ಈ ರೀತಿ ಎಲ್ಲ ಜಾಸ್ತಿ ಏನಾದ್ರು ಕೆಲಸ ಇತ್ತು ಅಂತಂದರೆ ಒಬ್ಬಳೇ ಮಾಡಬೇಕು ಅಂದಾಗ ಒಂಥರ ಬೋರ್ ಅನಿಸ್ತಾ ಇರುತ್ತೆ. ಯಾರಾದರೂ ಫೋನ್ ಮಾಡಿಕೊಂಡು ಈ ರೀತಿ ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಕೆಲಸ ಮಾಡಿದ್ದೇನೆ ಗೊತ್ತಾಗಲ್ಲ. ಸೊ ನನಗೆ ಈ ರೀತಿ ಒಂದು ಅಭ್ಯಾಸ ಅಂತ ಹೇಳ್ಬೋದು. ಸೊ ನಿಮಗೆ ಹೇಗೆ ಅಂತ ಅಂದ್ಬಿಟ್ಟು ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ಇವಾಗ ನಮ್ಮಮ್ಮ ನಾನು ಏನು ವಾಶ್ ಮಾಡಿ ಎಲ್ಲ ಕೊಟ್ಟಿದ್ದೆ ಬಾಕ್ಸ್ಗಳನ್ನ ಎಲ್ಲ ಒರೆಸಿ ಒರೆಸಿ ಇಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನು ಅಂತ ಅಂದರೆ, ನಾನು ಇದೆಲ್ಲ ಹೊಸ ಮನೆಗೆ ಹೋದ್ಮೇಲೆ ಹೊಸ ಬಾಕ್ಸ್ಗಳನ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಕಂಟೈನರ್ ಬಾಕ್ಸ್ಗಳು. ಇವಾಗ ಸದ್ಯಕ್ಕೆ ಇಲ್ಲಿ ಏನು ಯೂಸ್ ಮಾಡ್ತಾಯಿದ್ದೀನಿ ಅದೆಲ್ಲ ಅಲ್ಲಿಗೆ ಬೇಡ ಅಂತ ಅಷ್ಟೇನೆ. ನನ್ನ ಒಂದು ತಲೆಯಲ್ಲಿ ಏನಿದೆ ಅಂತಂದರೆ ಈ ಗ್ಲಾಸ್ ಕಂಟೈನರ್ ತೊಗೊಳ್ಬೇಕು ಅಂತ ಅಂದ್ಬಿಟ್ಟು. ಸೊ ಅದು ನನಗೇನೋ ಫಸ್ಟಿಂದನೂ ಇಷ್ಟ. ಸೊ ಅದಕ್ಕೋಸ್ಕರ ಅದೇ ಅನ್ಕೊತಾ ಇದ್ದೆ, ನಮ್ಮ ಅಮ್ಮಂಗೆ ಅದನ್ನೇ ಹೇಳ್ತಾ ಇದ್ದೆ, ಮಮ್ಮಿ ಹೊಸ ಮನೆಗೆ ಹೋದ್ಮೇಲೆ ಇದು ಯಾವುದೂ ಯೂಸ್ ಮಾಡಲ್ಲ, ಇವಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡು ಇನ್ನು ಮಿಕ್ಕಿದೆಲ್ಲ ತೆಗ್ದಿಟ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ನಮ್ಮಮ್ಮನೂ ಅದೇ ಅಂತಿದ್ರು, ಗ್ಲಾಸ್ ತೊಗೋಬೇಡ, ಸ್ಟೀಲ್ ತೊಗೊಂಬಿಡು, ಸ್ಟೀಲೇನೇ ಬೆಸ್ಟು, ಗ್ಲಾಸ್ ಏನಾರು ಬಿದ್ದು ಒಡೆದೋದ್ರೆ ಆಮೇಲೆ ಸುಮ್ಮನೆ ಬೇಜಾರಾಗತ್ತೆ, ಅಷ್ಟೊಂದೆಲ್ಲ ದುಡ್ಡು ಕೊಟ್ಟು ವೇಸ್ಟು, ಸೊ ಸ್ಟೀಲ್ ತೊಗೊಂಡ್ಬಿಡು ಅಂತ ಹೇಳ್ತಾಯಿದ್ರು. ನನಗದೇನೋ ಸ್ಟೀಲಲ್ಲಿ ಯಾವ್ಯಾವ ಸಾಮಾನು ಇಟ್ಟಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾನು ಅದೇ ಅಂತಿದ್ದೆ, ಸ್ಟೀಲೆಲ್ಲ ನನಗೆ ಇಷ್ಟ ಆಗಲ್ಲ ಮಮ್ಮಿ, ಸ್ಟೀಲ್ ಬೇಡ, ಇದು ಗ್ಲಾಸ್ ಜಾರನ್ನೇ ತೊಗೊಂಡ್ಬಿಡ್ತೀನಿ, ಗ್ಲಾಸ್ ಕಂಟೈನರ್ಸೇ ತೊಗೊತೀನಿ, ಸೊ that ಅದರಲ್ಲಿ ನೀಟಾಗಿ ವಿಸಿಬಲ್ ಇರುತ್ತೆ ಅಲ್ವಾ, ನಮಗೂ ಗೊತ್ತಾಗತ್ತೆ ಅಂತ. ಸ್ವಲ್ಪ ಈಸಿ ಮೇಂಟೆನೆನ್ಸ್ ಅನ್ನೋ ಥರ ಇರಲ್ಲ, ಕಷ್ಟನೇ ಇರುತ್ತೆ, ಒಂದು ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಬಟ್ ಅದೇನೋ ಒಂಥರ ತುಂಬ ಚೆನ್ನಾಗಿರುತ್ತೆ ಕೂಡ ಲುಕ್ ವೈಸು. ಸೊ ನಿಮ್ಗೇನು ಅನ್ನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಬೆಳಗ್ಗೆ ಒಂಬತ್ತು ಗಂಟೆಗೆ ನಾನು ಅಡುಗೆ ಮನೆ ಕ್ಲೀನ್ ಮಾಡೋದಕ್ಕೆ ಅಂತ ನಿಂತ್ಕೊಂಡಿದ್ದು. ಎಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿ, ಕಸ ಗುಡಿಸಿ, ಮನೆ ಒರೆಸಿ, ನಾನು ಸ್ನಾನ ಮಾಡಿಕೊಂಡು ಅಪ್ಪುನ ಸ್ಕೂಲಿಂದ ಕರ್ಕೊಂಬರೋ ಅಷ್ಟೊತ್ತಿಗೆ ಟೈಮು ಮೂರು ಕಾಲಾಗೋಯಿತು. ಸರಿ, ಅಪ್ಪುನ ಸ್ಕೂಲಿಂದ ಕರ್ಕೊಂಡು ಬಂದು ಬಿಲ್ಡಿಂಗ್ ಹತ್ರ ಹೋಗಬೇಕಾಗಿತ್ತು ಅಂತ ಬಿಲ್ಡಿಂಗ್ ಹತ್ರ ಹೋದೆ. ಹಾಗೆಯೇ ಇವಾಗ ಇದು ಏನಂತ ಅಂದರೆ ನಮ್ಮಪ್ಪ ಅವರು ಮನೆ ಕಟ್ಟಿಸ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಫಸ್ಟ್ ಏನಿತ್ತು ಬಿಲ್ಡಿಂಗ್ ಅದನ್ನು ಡೆಮಾಲಿಷ್ ಮಾಡಿದ್ದಾರೆ. ಅದಕ್ಕೋಸ್ಕರ ಇದೆಲ್ಲ ಒಂದು ಸ್ವಲ್ಪ ಕೆಲಸಗಳೇನಿತ್ತು ಅದನ್ನೆಲ್ಲ ನಮ್ಮಪ್ಪನೇ ನೋಡ್ಕೊಳ್ತಾ ಇದ್ರು. ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಯಾವಾಗ ಭೂಮಿ ಪೂಜೆ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ಇವಾಗ ಈ ಕರ್ಟನ್ಸ್ ಎಲ್ಲ ಏನಿತ್ತು ಅದನ್ನೆಲ್ಲ ವಾಶ್ ಮಾಡಿ ಹಾಕಿದ್ದೆ, ಅದೆಲ್ಲ ಕೂಡ ಡ್ರೈ ಆಗಿತ್ತು. ಹಾಗಾಗಿ ಇವಾಗ ಒಂದು ಸ್ವಲ್ಪ ಅದನ್ನು ಕೂಡ ಹಾಕ್ಬಿಡೋಣ. ಇನ್ನೇನು ನೈಟ್ ಟೈಮ್ ಏನಂದರೆ ಈಸಿಯಾಗಿ ವಿಸಿಬಲ್ ಇರುತ್ತೆ ಹೊರಗಡೆ ಇರೋರಿಗೆ. ಮನೆ ಒಳಗೆ ನಾವು ಏನೇನು ಓಡಾಡ್ತಿರ್ತೀವಿ ಎಲ್ಲ ಕಾಣಿಸ್ತಾ ಇರುತ್ತೆ. ಸೊ ಹಾಗಾಗಿ ಇವತ್ತು ಇವಾಗ ಹಾಕ್ಬಿಡೋಣ ಸ್ಕ್ರೀನ್ಸ್ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ಎಲ್ಲ ಸ್ಕ್ರೀನ್ಸ್ ಕೂಡ ಅಷ್ಟೇ, ನಾನು ಹೊಸ ಮನೆಗೆ ಹೋದ್ಮೇಲೆ ಇದೆಲ್ಲ ಚೇಂಜ್ ಮಾಡ್ತೀನಿ. Because ಆ ಮನೆಗೆ ನಮಗೆ ಹೆಂಗಿರುತ್ತೆ ಅದೇ ಥರನೇ ಮ್ಯಾಚ್ ಮಾಡಿದ್ರೆ ಸ್ಕ್ರೀನು ಕರ್ಟನ್ಸ್ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಇದೇ ಆದರೆ ಒಂಥರ ಬೋರಿಂಗ್ ಅನಿಸ್ಬಿಡುತ್ತೆ. ಹಾಗಾಗಿ ಹೊಸ ಮನೆಗೆ ಹೋದ್ಮೇಲೆ ಕರ್ಟನ್ಸ್ ಎಲ್ಲನೂ ಕೂಡ ಚೇಂಜ್ ಮಾಡ್ತೀನಿ. ಸೊ ಇವಾಗ ನಾನು ನನ್ನ ಮಗನ ಅಮ್ಮನ ಮನೆಯಲ್ಲೇ ಬಿಟ್ಟಿದ್ದೆ, ಅವನು ಅಲ್ಲೇ ಇರ್ತೀನಿ ಅಂತ ಹೇಳ್ತಿದ್ದ. ಸರಿ ಆಯಿತು ಅಂದ್ಬಿಟ್ಟು ನಾನು ಬಂದ್ಬಿಟ್ಟು ಮಾಮೂಲಿ ನಮ್ಮ ಮನೆ ಕೆಲಸ ಏನಿರುತ್ತೆ ಅದನ್ನು ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದೆ. ಒಂದು ಸ್ವಲ್ಪ ಏನು ಗೊತ್ತಾ, ನಾವೇನಾದರೂ ಹಬ್ಬಕ್ಕೆ ಅಂತ ಕ್ಲೀನಿಂಗಿಗೆ ಅಂತ ನಿಂತ್ಕೊಂಡಾಗ ಕಂಪ್ಲೀಟ್ ಮನೆ ಕ್ಲೀನ್ ಆಗಿಬಿಟ್ರೆ ಒಂಥರ ನೆಮ್ಮದಿ ಅಂತ ಹೇಳ್ಬೋದು. ಇಲ್ಲ ಅಂತಂದರೆ ಇನ್ನೂ ಕ್ಲೀನೇ ಮಾಡಿಲ್ಲ, ಇನ್ನೂ ಕ್ಲೀನೇ ಮಾಡಿಲ್ಲ ಅನ್ನೋ ಥರ ಅನಿಸ್ತಾ ಇರುತ್ತೆ. ಸೊ ನನಗಂತೂ ಇನ್ನೇನು ಒಂದು ಸ್ವಲ್ಪ ಸಣ್ಣ ಪುಟ್ಟ ಟಿ ವಿ ಅದೆಲ್ಲ ಒರೆಸ್ಕೊಳ್ಬೇಕು, ಅದಾದಮೇಲೆ ಸೋಫಾ ಎಲ್ಲ ವೈಪ್ ಮಾಡ್ಕೊಳ್ಬೇಕು. ಸೊ ಈ ಥರ ಸಣ್ಣ ಪುಟ್ಟ ಕೆಲಸ ಎಲ್ಲ ಇದೆ, ಅದೆಲ್ಲ ನಾಳೆ ಕೆಲಸ ಮಾಡ್ಕೊಳ್ತೀನಿ ನಾನು. ಇವತ್ತು ಆಲ್ಮೋಸ್ಟ್ ಅಡುಗೆ ಮನೆ ಕ್ಲೀನಿಂಗ್ ಏನಿತ್ತು ಅದನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಅದೊಂದು ಕೆಲಸ ಆಗೋಗ್ಬಿಟ್ರೆ ಒಂಥರ ನೆಮ್ಮದಿ ಅಂತ ಹೇಳ್ಬೋದು. ಅದೇ ಒಂಥರ ಮೇಜರ್ ಕೆಲಸ ಅಂತ ಹೇಳ್ಬೋದು, ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಸೊ ನಾನು ಯೂಶ್ವಲಾಗಿ ಆವಾಗವಾಗ ಕ್ಲೀನ್ ಮಾಡ್ಕೊಳ್ಬಿಡ್ತಾ ಇದ್ದೆ. ಬಟ್ ಈ ವರ್ಷನೇ ನಾನು ಟೈಮೇ ಸಿಕ್ಕಿರಲಿಲ್ಲ ನನಗೆ. ಒಂದು ವರ್ಷ ಆಯಿತು ಅಂತಲೇ ಹೇಳ್ಬೋದು. ಮನೆಯಲ್ಲಿ ಏನಾದರೂ ಗ್ರಾಸರಿ ಖಾಲಿ ಆದಾಗ ಆ ಒಂದು ಬಾಕ್ಸ್ನ ನಾನು ವಾಶ್ ಮಾಡಿ ಇಟ್ಕೊಳ್ತಾ ಇದ್ದೆ, ಬಿಟ್ಟರೆ ಡೀಪ್ ಕ್ಲೀನಿಂಗ್ ಅಂತ ಮಾಡಿರೋದು ಒಂದು ವರ್ಷ ಆದಮೇಲೆನೇ. ಸೊ ನನಗೆ ಒಂಥರ ಅನಿಸ್ಬಿಟ್ಟಿತ್ತು. ಆಲ್ಮೋಸ್ಟ್ ಇವಾಗ ಕ್ಲೀನ್ ಆಗಿದೆಯಲ್ಲ, ಒಂಥರ ನೋಡೋದಕ್ಕೆ ಚೆಂದ ಅಂತ ಹೇಳ್ಬೋದು. ಇವಾಗ ಇನ್ನೇನು ಜೀವನ್ ಕೂಡ ಬರೋ ಟೈಮ್ ಆಯಿತು. ಇನ್ನೂ ಅಡುಗೆ ಬೇರೆ ಮಾಡಬೇಕು ನಾನು, ಅಡುಗೆ ಕೂಡ ಇನ್ನೂ ಏನೂ ಮಾಡಿಲ್ಲ. ಅದೇ ಯೋಚನೆ ಮಾಡಿಕೊಂಡು ನಾನು ಕೂಡ ಕರ್ಟನ್ಸ್ ಎಲ್ಲ ಹಾಕಿದ್ದಾಯಿತು. ಸೊ ಎಲ್ಲ ಕಿಟಕಿನೂ ಒರೆಸ್ಕೊಂಡು ಬಂದಿದ್ದಾಗಿತ್ತು, ಬಟ್ ಈ ಒಂದು ಕಿಟಕಿ ಮಾತ್ರ ಹಾಗೆ ಬಿಟ್ಬಿಟ್ಟಿದ್ದೆ. ಆಮೇಲೆ ಕರ್ಟನ್ ಹಾಕೋದಕ್ಕೆ ಬಂದಾಗ ನೋಡಿ ನೆನಪಾಯಿತು, ಹೌದಲ್ವ ಇದನ್ನು ಒರೆಸೇ ಇಲ್ಲ ಅಂತ ಅಂದ್ಬಿಟ್ಟು ಆವಾಗ ಬಟ್ಟೆ ತೊಗೊಂಡು ಬಂದು ಒರೆಸ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಕೆಲಸನೂ ಕೂಡ ಹಬ್ಬಕ್ಕೆ ಅಂತ ಮಾಡ್ಕೊಂಡಿದ್ದಾಗಿದೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಮತ್ತು ಪ್ರಾಪರಾಗೂ ಕೂಡ ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಒಂದು ಡ್ರೆಸ್ನ ಕೂಡ ಆರ್ಡರ್ ಮಾಡಿದ್ದೆ, ಅದು ಕೂಡ ನಿನ್ನೆ ರಿಸೀವ್ ಆಯಿತು. ಬಟ್ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ. ನಾನು ವಿಡಿಯೋನಲ್ಲಿ ಸಾರಿ ಫೋಟೋ ಮತ್ತು ವಿಡಿಯೋ ರಿವ್ಯೂ ಎಲ್ಲ ಹಾಕಿರ್ತಾರಲ್ಲ, ಅದ್ರಲ್ಲಿ ನೋಡಿದಾಗ ಚೆನ್ನಾಗಿತ್ತು. ಓಕೆ ಫೈನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಬಟ್ ಅದೇನೋ ಡ್ರೆಸ್ ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ರಿಟರ್ನ್ ಹಾಕಿದೆ.
ಸೊ ಈ ರೀತಿಯಾಗಿ ಆಯಿತು ನಿನ್ನೆ ದಿನ. ಅದಾದಮೇಲೆ ನಿನ್ನೆ ವ್ಲಾಗ್ನ ಕರೆಕ್ಟಾಗಿ ಕಂಟಿನ್ಯೂನೇ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವತ್ತು ಮತ್ತೆ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮನೆಯಲ್ಲಿ ಹಬ್ಬದ್ದು ಕ್ಲೀನಿಂಗ್ ಅಂತ ಬಂದರೆ ಅಡುಗೆ ಮನೆ ಎಲ್ಲ ಕಂಪ್ಲೀಟ್ ಆಗೋಗ್ಬಿಟ್ಟಿದೆ. ಫ್ರಿಜ್ಜು ಕೂಡ ಕ್ಲೀನ್ ಮಾಡಿಬಿಟ್ಟೆ ನಿನ್ನೆನೇ. ಸೊ ಹಾಗಾಗಿ ಅಡುಗೆ ಮನೆ ಫುಲ್ ಕಂಪ್ಲೀಟ್ ಆಯಿತು. ಇನ್ನು ಸ್ಕ್ರೀನು ಮತ್ತು ಸೋಫಾ ಕವರ್ಸ್ ಅದನ್ನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ವಾಶ್ಗೆ ಅಂತ ಅಂದ್ಬಿಟ್ಟು, ಅದು ಕೂಡ ಕಂಪ್ಲೀಟ್ ಆಗಿದೆ. ಒಂದು ಸ್ವಲ್ಪ ಧೂಳು ದುಂಬು ಎಲ್ಲ ಹೊಡ್ಕೊಂಡ್ರೆ ಕಂಪ್ಲೀಟ್ ಆಯಿತು ಅಷ್ಟೇ. ಇವತ್ತು ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಬೇಕು. ಸಂಜೆ ಅಷ್ಟೊತ್ತಿಗೆ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಬಿಟ್ರೆ ಹಬ್ಬಕ್ಕೆ ಕೋಲ್ಡ್ ಆಗಿಬಿಟ್ಟಿದೆ, ಹುಷಾರಿಲ್ಲ. ಆಮೇಲೆ ಒಂದು ಸ್ವಲ್ಪ ಯಾಕೋ ಲೂಸ್ ಮೋಷನ್ ಕೂಡ ಆಗ್ತಾಯಿದೆ. ಹಾಗಾಗಿ ಬೇಡ ಬಿಡು ಇವತ್ತು ಸ್ಕೂಲ್ಗೆ ಅಂತ ಅಂದ್ಕೊಂಡೆ. ಹೇಗಿದ್ರೂ ನಾಳೆ ಅವನಿಗೆ ರಜಾ ಇದೆ ಅಲ್ವಾ, ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ. ಸೊ ಹಾಗಾಗಿ ಬೇಡ ಬಿಡು ಕಳಿಸೋದು ಅಂತ ಅಂದ್ಕೊಂಡಿದ್ದೀನಿ.
ನಿನ್ನೆ ಕರ್ಟನ್ಸ್ ಎಲ್ಲ ವಾಶ್ಗೆ ಹಾಕಿದ್ದೆ, ಇವತ್ತು ಸೋಫಾ ಕವರ್ಸ್ ಎಲ್ಲ ವಾಶ್ಗೆ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ತೆಗಿತಾ ಇದ್ದೀನಿ. ಸೊ ಒಂದೊಂದು ದಿನ ಒಂದೊಂದು ಕೆಲಸ ಇಟ್ಕೊಂಡ್ರೆ ಆರಾಮಾಗಿ ಕೆಲಸನ ಮುಗಿಸ್ಕೊಂಬಿಡ್ಬೋದು. ಇನ್ನೇನು ಒಂದು ಎರಡು ದಿನ ಇದೆ ಅಷ್ಟೇ. ಇನ್ನು ಗುರುವಾರದಿಂದ ಅಂತೂ ಹಬ್ಬಕ್ಕೆ ಅಂತ ಪ್ರಿಪ್ರೇಷನ್ ಮಾಡ್ಕೊಳ್ಳೋದೇ ಆಗೋಗ್ಬಿಟ್ಟಿರುತ್ತೆ. ಆವತ್ತಿನ ದಿನ ಕ್ಲೀನಿಂಗ್ ಅಂತೆಲ್ಲ ನಿಂತ್ಕೊಂಡ್ರೆ ನಿಜವಾಗ್ಲೂ ಆಗಲ್ಲ. ನನ್ನ ತಲೆಯಲ್ಲಿರೋದು ಬುಧವಾರ ಅಷ್ಟೊತ್ತಿಗೆ ದೇವ್ರ ಸಾಮಾನೆಲ್ಲ ಕೂಡ ಕ್ಲೀನ್ ಮಾಡ್ಕೊಂಬಿಟ್ರೆ ಗುರುವಾರ ಏನಿರುತ್ತೆ ಆವತ್ತಿನ ದಿನ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ. ನಾವು ಕೂಡ ಆರಾಮಾಗಿ ಕೂಲಾಗಿ ಹಬ್ಬಕ್ಕೆ ಅಂತ ನೀಟಾಗಿ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹೋದ ವರ್ಷ ಎಲ್ಲ ಹೇಗಾಗ್ಬಿಟ್ಟಿತ್ತು ಅಂತಂದರೆ ನೈಟೆಲ್ಲ ನಿದ್ದೆನೇ ಮಾಡಿರಲಿಲ್ಲ ನಾನು. ಬೆಳಗಿನ ಜಾವ ಪೂಜೆ ಮಾಡಿದಾದಮೇಲೆ ಫುಲ್ ನಿದ್ದೆ ಬರ್ತಾಯಿತ್ತು. ಸೊ ಈ ರೀತಿ ಆಗ್ತಾಯಿತ್ತು. ಹಾಗಾಗಿ ನಾನು ಈ ವರ್ಷ ಗುರುವಾರ ಸಂಜೆನೇ ಎಲ್ಲ ಬ್ಯಾಕ್ ಡ್ರಾಪ್ ಎಲ್ಲ ಹಾಕಿ ರೆಡಿ ಮಾಡ್ಕೊಂಬಿಡೋಣ, ದೇವರ ಅಲಂಕಾರಕ್ಕೆ ಎಲ್ಲ ಫುಲ್ ರೆಡಿ ಮಾಡ್ಕೊಂಬಿಡೋಣ ಸೀರೆ ಎಲ್ಲನೂ. ಬೆಳಗ್ಗೆ ಎದ್ದು ಮಾಮೂಲಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಷ್ಟೊತ್ತಿಗೆ ದೇವ್ರ ಪೂಜೆ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ನಿದ್ದೆ ಮಾಡಬೇಕು. ನಿದ್ದೆ ಮಾಡಿಲ್ಲ ಅಂತಂದರೆ ನಿಜವಾಗ್ಲೂ ಆಗೋದೇ ಇಲ್ಲ. ಹೋದ ವರ್ಷ ಅಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಹಾಗಾಗಿ ಈ ವರ್ಷ ಈ ರೀತಿಯಾಗಿ ಅಂದ್ಕೊಂಡಿದ್ದೀನಿ, ನೋಡೋಣ.
ಒಂದು ಸ್ವಲ್ಪ ಬಟ್ಟೆ ಇತ್ತು, ಅದನ್ನು ವಾಶಿಗೆ ಹಾಕಿದ್ದೆ, ಅದು ಕೂಡ ವಾಶ್ ಆಗಿದ್ದಾಗಿದೆ. ಸೊ ಇವಾಗ ಒಂದು ಸ್ವಲ್ಪ ಸೋಫಾ ಕವರ್ಸ್ ಅದೆಲ್ಲ ಇತ್ತು, ಅದನ್ನೆಲ್ಲ ವಾಶ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ತೆಗ್ದು ಹಾಕ್ಕೊಂಡೆ. ಹಾಗೆಯೇ ಸೋಫಾ ಎಲ್ಲ ಏನು ವುಡ್ಡಿರುತ್ತೆ, ಅದೆಲ್ಲ ಒಂದು ಸ್ವಲ್ಪ ಸದ್ದಿ ಎಲ್ಲ ಧೂಳಾಗಿರುತ್ತೆ, ಅದನ್ನೆಲ್ಲ ನೀಟಾಗಿ ವೈಪ್ ಮಾಡ್ಕೊಂಡಿದ್ದು ಕೂಡ ಆಯಿತು. ಹಾಗೆಯೇ ಇವಾಗ ಏನು ಸೋಫಾ ಕವರೆಲ್ಲ ತೆಗ್ದಿಟ್ಟಿದ್ದೆ, ಅದನ್ನು ಕೂಡ ವಾಶ್ಗೆ ಹಾಕಿದೆ. ಸೊ ಒಂದೊಂದಾಗೆ ಕೆಲಸ ಮುಗಿಸ್ಕೊತಾ ಇದ್ದರೆ ಅದೊಂಥರ ಬೇಗ ಕೆಲಸ ಆಗೋಗ್ಬಿಟ್ಟಿರುತ್ತೆ. ಇಲ್ಲ ಅಂತಂದರೆ ಏನೋ ಒಂಥರ ಮಾಡೋಣ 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 ಅಂತ ಮುಂದೂಡ್ಕೊಂಡು ಬರಬೇಕಾಗತ್ತೆ. ಸೊ ಹಾಗಾಗಿ ಬೆಳಗ್ಗೆ ಒಂದು ಸ್ವಲ್ಪ ನನಗೆ ಮೈಂಡ್ ಆರಾಮಾಗಿರುತ್ತೆ, ಇಷ್ಟೇ ಟೈಮ್ಗೆ ಕೆಲಸ ಮುಗಿಸ್ಕೊಂಬಿಡ್ಬೇಕು ಅಂತ ಅಂದ್ಬಿಟ್ಟು. ಬಟ್ ಇವತ್ತು ಅಪ್ಪು ಸ್ಕೂಲ್ಗೆ ಹೋಗಿರಲಿಲ್ಲ ಅಲ್ವಾ, ಹಾಗೆಯೇ ಬಿಲ್ಡಿಂಗ್ ಹತ್ರ ಕೂಡ ಹೋಗಬೇಕಾಗಿತ್ತು. ಒಂದು ಸ್ವಲ್ಪ ಗ್ರಾನೈಟ್ ಅವರು ಕೂಡ ಫೋನ್ ಮಾಡಿಬಿಟ್ಟು ಇವಾಗಲೇ ಬನ್ನಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ನಮ್ಮಪ್ಪ ಇಬ್ಬರು ಕೂಡ ಬೆಳಗ್ಗೆ ಬಿಲ್ಡಿಂಗ್ ಹತ್ರ ಹೋಗ್ಬಿಟ್ಟು ಬಂದ್ವಿ. ಅಲ್ಲಿ ಒಂದು ಸ್ವಲ್ಪ ನಮಗೆ ಲೇಟ್ ಆಗೋಯಿತು. ಹಾಗಾಗಿ ನಾನು ಒಂದು ಹತ್ತು ಗಂಟೆಯಿಂದ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತಿಂಡಿ ತಿಂದು ಇವಾಗ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವತ್ತು ಬೇರೆ ಪ್ಲ್ಯಾನ್ ಕೂಡ ಇದೆ, ಮಾಡ್ಕೊಳ್ಬೇಕು ಅದನ್ನು ಕೂಡ. ಇನ್ನೂ ನಾವು ಟಿಂಬರ್ ಶಾಪ್ ಹತ್ರ ಹೋಗ್ಬಿಟ್ಟು ಬರಬೇಕು. ಯಾಕೆಂತಂದರೆ ಇನ್ನೂ ನಮ್ಮದು ಮನೆದು ಏನು ಡೋರ್ ಬರುತ್ತೆ, ಆಮೇಲೆ ಏನಂತಾರೆ ವಿಂಡೋ ಶಟರ್ಸ್ ಅದೆಲ್ಲ ಬರುತ್ತೆ, ಅದಕ್ಕೆಲ್ಲ ವುಡ್ ತೆಗಿಬೇಕಾಗಿತ್ತು. ಅದು ಸ್ವಲ್ಪ ಕೆಲಸ ಕೂಡ ಬಾಕಿ ಇತ್ತು. ಹಾಗಾಗಿ ಇವತ್ತು ಹೋಗಿ ಅದೊಂದು ಕೆಲಸನ ಕಂಪ್ಲೀಟ್ ಮಾಡ್ಕೊಂಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾನು ಅದಕ್ಕೋಸ್ಕರ ಒಂದು ಮಧ್ಯಾಹ್ನ ಹಾಗೆ ಹೋಗೋಣ ಅಂತ ಹೇಳ್ತಾ ಇದ್ದೆ ನಮ್ಮಪ್ಪಂಗೆ. ನಮ್ಮಪ್ಪ ಕೂಡ ಅಷ್ಟೊತ್ತಿಗೆ ಸರಿ ಆಯಿತು, ಹೋಗ್ಬಿಟ್ಟು ಬರೋಣ, ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಗಿಬಿಟ್ರೆ ನಮಗೂ ಕೂಡ ಒಂಥರ ಆರಾಮ ಅಲ್ವಾ. ಓಕೆ, ಯಾವುದೇ ಕೆಲಸ ಮಾಡೋದಕ್ಕೂ ಕೂಡ ಒಂಥರ ಏನೋ ಓಕೆ ಕೆಲಸ ಕಂಪ್ಲೀಟ್ ಆಗಿದೆ, ಇನ್ನು ಎಲ್ಲಿ ಬೇಕಾದ್ರೂ ಕೆಲಸ ಹೋಗ್ಬಿಟ್ಟು ಬರ್ಬೋದು ಅನ್ನೋ ಥರ ಇರುತ್ತೆ. ಬಟ್ ಏನೋ ಮನೆಯಲ್ಲೇ ಹಬ್ಬಕ್ಕೆ ಎಲ್ಲ ಏನೂ ಪ್ರಿಪ್ರೇಷನ್ಸ್ ಆಗಿಲ್ಲ ಅಂತ ಅಂದಾಗ ಒಂಥರ ಬೇಜಾರು ಆಗ್ತಾನೇ ಇರುತ್ತೆ. ಮತ್ತು ಹಬ್ಬದಲ್ಲಿ ಲಕ್ಷ್ಮೀ ಕೂರ್ಸೋದಕ್ಕೂ ಕೂಡ ಅಷ್ಟಾಗಿ ಇಂಟ್ರೆಸ್ಟ್ ಇರಲ್ಲ, ಏನೋ ಕ್ಲೀನ್ ಮಾಡಿಲ್ಲ ಏನೋ ಕ್ಲೀನ್ ಮಾಡಿಲ್ಲ ಅನ್ನೋ ಥರ ನಮ್ಮ ಮನಸ್ಸಿಗೆ ಚುಚ್ತಾ ಇರುತ್ತೆ. ಸೊ ಹಾಗಾಗಿ ನನಗೆ ಮೇಯ್ನಾಗಿ ಅದರಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಮನೆಯೆಲ್ಲ ಕಂಪ್ಲೀಟ್ ಕ್ಲೀನ್ ಆಗಿಬಿಟ್ಟಿರಬೇಕು. ಆವಾಗ ಒಂಥರ ಏನೋ ನೆಮ್ಮದಿ ಅಂತ ಹೇಳ್ಬೋದು ಹಬ್ಬ ಮಾಡೋದಕ್ಕೂ ಕೂಡ. ನಾನು ಕೂಡ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಹನ್ನೊಂದುವರೆ ಆಗಿತ್ತು. ಸರಿ, ನಮ್ಮಪ್ಪ ಕೂಡ ಕಾಲ್ ಮಾಡಿದ್ರು. ಆಮೇಲೆ ಫ್ರೆಶಪ್ ಆಗಿ ನಾನು ಕೂಡ ಹೊರಟೆ ಟಿಂಬರ್ ಶಾಪಿಗೆ ಅಂತ. ಆಲ್ಮೋಸ್ಟ್ ಆಲ್ ಮನೆ ಕೆಲಸ ಕೂಡ ಕಂಪ್ಲೀಟ್ ಆಗಿದೆ, ಈಗ ನೆಮ್ಮದಿ ಅಂತ ಅನ್ಬೋದು. ಇನ್ನೊಂದು ದೇವ್ರ ಮನೆ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಳ್ಬೇಕು. ಅದೊಂದು ಕೆಲಸ ಆಯಿತು ಅಂತ ಅಂದರೆ ಆ ಹಬ್ಬಕ್ಕೆ ಫುಲ್ ಮನೆ ತಯಾರಾಗಿರುತ್ತೆ, ಇನ್ನೇನಿಲ್ಲ. ಗುರುವಾರ ಶುಕ್ರವಾರ ಹಬ್ಬಕ್ಕೆ ಅಂತ ಪ್ರಿಪ್ರೇಷನ್ಸ್ನ ಮಾಡ್ಕೊಳ್ಬೋದು. ಸೊ ಈ ರೀತಿಯಾಗಿ ಇರುತ್ತೆ ನಮ್ಮ ಮನೆಯಲ್ಲಿ ಹಬ್ಬ. ಹೋದ ವರ್ಷ ಅಂತೂ ಈ ಈ ಒಂದು ಟೈಮಲ್ಲಿ ನಾನು ಅಲ್ಲಿ ಎಲ್ಲ ಮನೆ ಕ್ಲೀನಿಂಗ್ ಮಾಡ್ಕೊಂಡಿದ್ದೆ ಹಳೆ ಮನೆಯಲ್ಲಿ. ಬಟ್ ನಾವು ಅಲ್ಲಿ ಹಬ್ಬ ಮಾಡಲೇ ಇಲ್ಲ. ಆಮೇಲೆ ಮನೆ ಖಾಲಿ ಮಾಡಿಕೊಂಡು ಇಲ್ಲಿ ನಮ್ಮ ಅಪ್ಪನ ಮನೆ ಬಾಡಿಗೆಗೆ ಅಂತಲೇ ಬಂದ್ವಿ. ಸೊ ಇಲ್ಲಿ ನಾನು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದ್ದೆ. ಎಷ್ಟು ಬೇಗ ಒಂದು ವರ್ಷ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಸೊ ಅಷ್ಟು ಬೇಗನೆ ಹೊರಟೋಯ್ತು. ಇವಾಗಲೇ ಎರಡನೇ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ನಾನು ನಮ್ಮ ಅಪ್ಪನ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಂಡಿದ್ದ ಪ್ರಕಾರ ನಾವು ಈ ಒಂದು ವರ್ಷನೇ ನಾವು ಹೊಸ ಮನೆಯಲ್ಲಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೆ. ಬಟ್ ಏನೇನೋ ಆಗಿ ಅದು ಆಗ್ತಾನೇ ಇಲ್ಲ. ನೋಡೋಣ, ಇನ್ನೂ ಒಂದು ಮೂರು ತಿಂಗಳು ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಮ್ಮ ಮನೆ ಕ ಕೆಲಸಗಳೆಲ್ಲ ಕಂಪ್ಲೀಟ್ ಆಗೋದಕ್ಕೆ. ಅಟ್ಲೀಸ್ಟ್ ನವಂಬರ್ ಅಷ್ಟೊತ್ತಿಗಾದರೂ ನಾವು ನಮ್ಮ ಗೃಹಪ್ರವೇಶ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಕೆಲಸಗಳೆಲ್ಲ ಹೇಗೆ ಬೇಗ ಬೇಗ ಸಾಗತ್ತೆ ಅಂತ ಅಂದ್ಬಿಟ್ಟು. ಇವಾಗ ನಾನು ಮತ್ತು ನಮ್ಮಪ್ಪ ಇಬ್ಬರು ಕೂಡ ಮೇಯ್ನ್ ಡೋರ್ ಬಾ ಇದು ಎಲ್ಲ ತೊಗೊಳ್ಬೇಕಾಗಿತ್ತು ಟೀಕ್ ವುಡ್ಡು. ಸೊ ಹಾಗಾಗಿ ಇವಾಗ ಇಲ್ಲಿಗೆ ಬಂದಿದ್ದೀವಿ ಬಜರಂಗಿ ಟಿಂಬರ್ಸ್ ಅಂತ ಅಂದ್ಬಿಟ್ಟು. ಸೊ ಇವಾಗ ಹೊನ್ನೆ ಡೋರ್ಸ್ ಏನಿದೆ, ಅದಾದಮೇಲೆ ಈ ಕಿಟಕಿ ಶಟರ್ಸ್ ಎಲ್ಲ ಏನಿದೆ ಅದನ್ನೆಲ್ಲ ತೊಗೊಳ್ಬೇಕಾಗಿತ್ತು. ಇಲ್ಲಿ ವುಡ್ ತಗೊಟ್ಬಿಟ್ವಿ ಅಂತಂದರೆ ನಮ್ಮ ಕಾರ್ಪೆಂಟರ್ ಅವರೆಲ್ಲ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಅವ್ರಿಗೆ ಕೆಲಸಗಳೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಒಂದು ಇಪ್ಪತ್ತು ದಿವಸ ಆದರೂ ಟೈಮ್ ಬೇಕಂತೆ. ಹಾಗಾಗಿ ನಾವು ವುಡ್ಡು ತಕ್ಕೊಟ್ಬಿಟ್ವಿ ಅಂತ ಅಂದರೆ ಇವಾಗ ಒಂದು ಸ್ವಲ್ಪ ಚಳಿಗಾಲ ಅಲ್ವಾ, ಹಿಗ್ಗುತ್ತೆ ಕುಗ್ಗುತ್ತೆ ಅಂತ ಹೇಳ್ತಾರೆ ಮರಗಳು. ಹಾಗಾಗಿ ಸರಿ ಅಂತ ವುಡ್ ತಗೊಳ್ಳೋಣ ಅಂತ ಬಂದಿದ್ದೀವಿ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.